Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಅವರು ಕೂಡ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಆಶೀರ್ವಾದ ಹೊಂದಿ ಇತರರಿಗೂ ನಿಮ್ಮ ಸಾಕ್ಷಿಗಳಾಗುವಂತೆ ಅವರನ್ನು ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ ಹತ್ತು ಆಜ್ಞೆಗಳಲ್ಲಿ ಆರನೇ ಆಜ್ಞೆ ಭಾಗ ಮೂರು, ಕೆಲಸದವರನ್ನು ನೋಯಿಸಬಾರದು. ಹತ್ತು ಆಜ್ಞೆಗಳಲ್ಲಿ ಆರನೇ ಆಜ್ಞೆ ಭಾಗ ಮೂರು, ಕೆಲಸದವರನ್ನು ನೋಯಿಸಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಕೊಲೊಸ್ಸೆಯರಿಗೆ ನಾಲ್ಕನೇ ಅಧ್ಯಾಯ ಒಂದನೇ ವಚನ. ಯಜಮಾನರೇ, ಪರಲೋಕದಲ್ಲಿ ನಿಮಗೂ ಯಜಮಾನನೊಬ್ಬನಿದ್ದಾನೆಂದು ತಿಳಿದು ನಿಮ್ಮ ದಾಸರಿಗೆ ನ್ಯಾಯವಾದದ್ದನ್ನು ಸರಿಯಾದದ್ದನ್ನು ಮಾಡಿರಿ. ಅಂದರೆ ಕೆಲಸ ಮಾಡಿದವರಿಗೆ ಯಾವ ರೀತಿ ಗದರಿಸೋದು, ಬದರಿಸೋದು, ಅವ್ರನ್ನ ಹೆದರ್ಸೋದು, ಹೊಡೆಯೋದು, ಬಡಿಯೋದು, ಕಣ್ಣೀರು ಹಾಕ್ಸೋದು, ಕೆಲಸ ಮಾಡಿದ ಸಂಬಳವನ್ನು ಸರಿಯಾಗಿ ಕೊಡದೇ ಇರುವಂಥದ್ದು, ಇವತ್ತು ಬಾ ನಾಳೆ ಬಾ ಅಂತ ಹೇಳುವಂಥದ್ದು, ಮಿತಿಮೀರಿ ಬೆಳಿಗ್ಗೆಯಿಂದ ರಾತ್ರಿವರೆಗೆ ಕೆಲಸ ಮಾಡಿಸಿಕೊಳ್ಳುವಂಥದ್ದು, ಅವರನ್ನು ಕಣ್ಣೀರು ಸುರಿಸುವಂಥದ್ದು, ಇದೆಲ್ಲ ಒಂದು ಮನನೋಯಿಸುವುದಾಗಿದೆ. ಅವರನ್ನು ಕೊಲೆ ಮಾಡಿದ ಹಾಗೆ. ಈ ರೀತಿ ಮಾಡಿದರೆ ದೇವರ ವಾಕ್ಯ ತಿಳಿಸಲ್ಪಡುತ್ತದೆ, ಅವರು ಯಜಮಾನರೇ, ನಿಮಗೊಬ್ಬ ಪರಲೋಕದಲ್ಲಿ ಯಜಮಾನ ಇದ್ದಾನೆ. ಅಂದರೆ ಅವರ ಮನಸ್ಸನ್ನು ನೋಯಿಸಿದವರಿಗೆ ಕೂಡ ಬಹಳ ಕಠಿಣವಾದ ಶಿಕ್ಷೆ ಬರುತ್ತದೆ ನಾನಾ ರೀತಿಯಲ್ಲಿ. ಅವರನ್ನು ಪ್ರೀತಿಯಿಂದ ನೋಡಿಕೊಳ್ಳುವವರನ್ನು ದೇವರು ಆಶೀರ್ವಾದ ಮಾಡ್ತಾರೆಂಬುದಾಗಿ. ಹಾಗೆ ಕೆಲಸ ಮಾಡಿದವರನ್ನು ಯಾವಾಗಲೂ ಮನ ನೋಯಿಸಬಾರದು, ಅದು ಒಂದು ಕೊಲೆಗೆ ಸಮಾನವಾಗಿದೆ. ಅವರು ದುಡಿದಿದ್ದರಿಂದ ಇವತ್ತು ಯಜಮಾನರು ಐಶ್ವರ್ಯವಂತರಾಗಲಿಕ್ಕೆ ಸಾಧ್ಯ. ಅವರ ಎಲ್ಲ ಐಶ್ವರ್ಯವಂತಕ್ಕೂ ಕಾರಣ ಈ ಕೂಲಿಗಾರರು. ಅದರಿಂದ ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೂ ಕೂಡ ಈಗ ನಾವು ಹೋಗೋಣ. ಒಂದು ತಿಮೋತಿ ಆರು ಒಂಬತ್ತು ಹತ್ತು. ಒಂದು ತಿಮೋತಿ ಆರು ಒಂಬತ್ತರಿಂದ ಹತ್ತರವರೆಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಐಶ್ವರ್ಯವಂತರಾಗಬೇಕೆಂದು ಮನಸ್ಸು ಮಾಡುವವನು ದುಷ್ಪ್ರೇರಣೆ ಎಂಬ ಉರುಳಿನಲ್ಲಿ ಸಿಕ್ಕಿಕೊಂಡು ಬುದ್ಧಿವಿರುದ್ಧವಾಗಿಯೂ ಹಾನಿಕರವಾಗಿಯೂ ಇರುವ ಅನೇಕ ಆಶೆಗಳಲ್ಲಿ ಬೀಳುತ್ತಾರೆ. ಇಂಥ ಆಶೆಗಳು ಮನುಷ್ಯರನ್ನು ಸಂಹಾರ ನಾಶಗಳಲ್ಲಿ ಮುಳುಗಿಸುತ್ತವೆ. ಇವತ್ತು ನಾನು ಐಶ್ವರ್ಯವಂತನಾಗಬೇಕು, ಇನ್ನೂ ಆಸ್ತಿ ಪಾಸ್ತಿ ಮಾಡಬೇಕು, ನಾನಾ ಥರದಲ್ಲಿ ನಾನು ಬೆಳ್ಳಿ ಬಂಗಾರ ಗಾಡಿಗಳನ್ನು ತೆಗೆದುಕೊಳ್ಳಬೇಕು ಅಂತೇಳಿ ಕೆಲಸ ಮಾಡಿಕೊಂಡು ಸರಿಯಾಗಿ ಅವರಿಗೆ ಸಂಬಳ ಕೊಡದೆ ಹಿಂದಿನ ವಚನದಲ್ಲಿ ನಾವು ತಿಳಿದುಕೊಂಡಾಗೆ ಹೊಡೆಯೋದು, ಬಡಿಯೋದು, ಕಣ್ಣೀರು ಹಾಕ್ಸೋದು, ಹಣ ಮಾಡಲಿಕ್ಕೆ ನೋಡೋದು, ಆಸ್ತಿ ಮಾಡಲಿಕ್ಕೆ ನೋಡೋದು, ಇಂಥದ್ದು ಮಾಡಿಕೊಂಡ್ರೆ ಅವರಿಗೆ ಬುದ್ಧಿಗೆ ವಿರುದ್ಧವಾಗಿ ಅವರಿಗೆ ಗೊತ್ತಿದ್ದರೂ ಕೂಡ ಅನೇಕ ಅವರಿಗೆ ಹಾನಿಕರವಾದ ಅಂದರೆ ನಾಶವಾಗುವ ಆಶೆಗಳಲ್ಲಿ ಅವರು ಸಿಕ್ಕಿಬೀಳುತ್ತವೆ. ಇಂಥ ಆಶೆಗಳು ಅವರನ್ನು ಖಂಡಿತವಾಗಿಯೂ ಒಂದು ಆಶೀರ್ವಾದಕ್ಕೆ ತೆಗೆದುಕೊಂಡು ಹೋಗುವುದಿಲ್ಲ. ಅಂಥವರನ್ನು ಸಂಹಾರ ನಾಶದಲ್ಲಿ ಮುಳುಗಿಸಿ ಬಿಡುತ್ತದೆ. ಅಂದರೆ ಯಾವಾಗಲೂ ಕೂಲಿ ಮಾಡೋರನ್ನ ಮನಸ್ಸು ನೋಯಿಸುವುದು, ಅವರನ್ನು ಬಹಳ ಒಂದು ಅವರಿಗೆ ನಾನಾ ಥರದ ಹಿಂಸೆಗಳನ್ನು ಕೊಡುವುದು ಖಂಡಿತವಾಗಿಯೂ ಯಾರಾಗ್ತಾರೆ, ಇನ್ನೂ ಐಶ್ವರ್ಯವಂತರಾಗಬೇಕು, ಐಶ್ವರ್ಯವಂತರಾಗಬೇಕೆಂಬುದಾಗಿ ಇರುವವರಿಗೆ ಈ ರೀತಿ ಕೂಲಿ ಮಾಡುವವರಿಗೆ, ಕೆಲಸ ಮಾಡುವವರಿಗೆ ತೊಂದರೆ ಮಾಡುವವರಾಗಿದ್ದಾರೆ. ಆದರೆ ಅವರು ಏನಂತಾರೆ, ಹಾನಿಕರವಾಗಿರುವ ಅನೇಕ ಆಶೆಗಳಲ್ಲಿ ಮತ್ತು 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 ಜನಗಳಿಗೆ ತೊಂದರೆ ಮಾಡ್ತಲೇ ಇರ್ತಾರೆ ಕೂಲಿಗಾರರಿಗೆ. ಇಂಥ ಆಶೆಗಳು ಮನುಷ್ಯರನ್ನು ಸಂಹಾರ ನಾಶನಗಳಲ್ಲಿ ಮುಳುಗಿಸುತ್ತವೆ. ಕಡೆಗೆ ಒಂದಲ್ಲ ಒಂದು ಕಾರಣಕ್ಕೆ ಅವರ ಆಸೆ ಪಾಸೆಗಳು ಬಡವರನ್ನು ನೋಯಿಸಿದ್ದು ಸಂಹಾರ ನಾಶಕ್ಕೆ ಅವರೇ ಕಾರಣರಾಗ್ತಾರೆ ಎಂಬುದಾಗಿ ತಿಳಿಸ್ತದೆ. ಆದ್ದರಿಂದ ಬಹಳ ಎಚ್ಚರ. ಅವರಿಗೆ ಗೊತ್ತು ಮಾಡಿದಂಥ ಹಣವನ್ನು ಕೊಡಬೇಕು. ಅವರನ್ನು ಸಾಯಂಕಾಲ ಆಗುವುದರ ಒಳಗೆ ಏನಾಗಬೇಕು, ಅಂತಹ ದುಡ್ಡನ್ನು ಅವರಿಗೆ ಕೊಟ್ಟು ಕಳುಹಿಸಬೇಕು ಎಂಬುದಾಗಿ ತಿಳಿಸಲ್ಪಡುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹತ್ತನೇ ವಚನ, ಹಣದ ಆಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಹಣದ ಆಸೆ, ಆಸ್ತಿ ಆಸೆ ಸಕಲ ವಿಧವಾದ ಕೆಟ್ಟತನ. ಅಂದರೆ ಅವರಿಗೆ ಕಡೆಗೆ ಇನ್ನೊಬ್ಬರ ಹಣದ ಆಸೆ ಮೇಲೆ ಹೋಗುವವರು, ಆಸ್ತಿ ಪಾಸ್ತಿ ಮೇಲೆ ಆಸೆ ಹೋಗುವವರು ಇನ್ನೊಬ್ಬರಿಗೆ ತೊಂದರೆ ಮಾಡಿ ಮಾಡ್ತಾರೆ, ಮೋಸ ಮಾಡ್ತಾರೆ, ಹೊಡಿತಾರೆ, ಬಡಿತಾರೆ, ಅವರನ್ನು ಓಡಿಸ್ಬೋದು, ಕೊಲೆ ಮಾಡ್ಬೋದು, ನಾನಾ ಥರದ ಹಿಂಸೆಗಳು ಬರ್ಬೋದು. ಆದರೆ ಬಹಳ ಕೆಟ್ಟತನ ಅಂದರೆ ಆ ಪಾಪವು, ಆ ಶಾಪವು ಯಾವ ರೀತಿ ಅಂಥವರ ಮೇಲೆ ಬರುತ್ತದೆ ಅಂತ ಗೊತ್ತಿಲ್ಲ. ಬಹಳ ಕಷ್ಟ ಸಂಕಟಗಳಿಗೆ ಅವರು ಗುರಿಯಾಗ್ತಾರೆ. ಕೆಲವರು ಅದಕ್ಕಾಗಿ ಆತುರಪಟ್ಟು ಅದರಿಂದ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲೆದಾಡಿ ಅನೇಕ ವೇದನೆಗಳಿಂದ ತಮ್ಮನ್ನು ತಿಳಿಸಿಕೊಳ್ಳುತ್ತಾರೆ. ಕೆಲವರು ದೇವರೊಂದಿಗೆ ಇರೋರು ಕೂಡ ಏನು ಮಾಡ್ತಾರೆ, ಹಣಕ್ಕಾಗಿ ಆಸೆ ಪಟ್ಟು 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 ದೇವರ ಹೆಸರು ಹೇಳ್ಕೊಂಡು ಅಲ್ಲಿ ಪ್ರಾರ್ಥನೆ, ಇಲ್ಲಿ ಪ್ರಾರ್ಥನೆ, ಆ ಗ್ರೂಪು ಈ ಗ್ರೂಪು, ಅಲ್ಲಿ ಚರ್ಚ್ ಕಟ್ಟೋದು, ಇಲ್ಲಿ ಚರ್ಚ್ ಕಟ್ಟೋದು, ಆ ಸಭೆ ಈ ಸಭೆ ಅಂತ ಹೇಳಿಕೊಂಡು ಅನೇಕ ದೇವರನ್ನು ಅರಿತವರು ಕೂಡ ಬಡ್ಡಿಗೆ ಹಣ ಕೊಡುವಂಥದ್ದು, ಬಡ್ಡಿಗೆ ಹಣ ಕೊಡಿಸುವಂಥದ್ದು, ಇದು ರಿಯಲ್ ಎಸ್ಟೇಟ್ ಮಾಡುವಂಥದ್ದು, ಅವರಿಂದ ದೋಚಿಕೊಳ್ಳುವಂಥದ್ದು, ಬ್ರೋಕರ್ ಕೆಲಸ ಮಾಡುವಂಥದ್ದು, ಇಂಥವರೆಲ್ಲರೂ ನಾವು ಕ್ರೀ ದೇವರನ್ನು ಅರಿತವರು ಅಂತ ಹೇಳಿದರು ಕೂಡ ಇಂಥವ್ರು ಮಾಡುವವರು, ಮಾಡೋಕ್ಕೆ ಒಂದು ಪ್ರೇರೇಪಣೆ ಕೊಡುವವರು ಕೂಡ ಏನಾಗಿದ್ದಾರೆ, ದೇವರನ್ನು ಬಿಟ್ಟು ಅನೇಕ ವೇದಗಳಿಂದ ತಮ್ಮನ್ನು ತಿಳಿಸಿಕೊಳ್ಳುತ್ತಾರೆ, ಬಹಳ ಶಿಕ್ಷೆಗೆ ಒಳಗಾಗ್ತಾರೆ. ಎಷ್ಟೇ ಪ್ರಾರ್ಥನೆ ಮಾಡಿದರೂ ಏನೂ ಪ್ರಯೋಜನ ಇಲ್ಲ. ಆದುದರಿಂದ ದಯವಿಟ್ಟು ನನ್ನ ಸಹೋದರ ಸಹೋದರಿಯರೇ, ಐಶ್ವರ್ಯವಂತರಾಗಬೇಕು, ಹಣವಂತರಾಗಬೇಕು ಎಂಬುದಾಗಿ ಕೂಲಿ ಮಾಡುವವರಿಗೆ, ಬಡವರಿಗೆ, ಇತರರ ಮನಸ್ಸನ್ನು ಯಾವಾಗಲೂ ನೋಯಿಸುವುದಲ್ಲ, ಅದೊಂದು ಕೊಲೆಗೆ ಸಮಾನ. ಇದರಿಂದಲೂ ಬಹಳ ಶಿಕ್ಷೆಗೆ ಒಳಗಾಗಬೇಕಾಗುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಇಬ್ರಿಯ ಹದಿಮೂರನೇ ಅಧ್ಯಾಯ ಐದನೇ ವಚನ.
ದ್ರವ್ಯಾಸೆ ಇಲ್ಲದವರಾಗಿರಿ. ಯಾವಾಗ ನಾವು ದೇವರೊಂದಿಗೆ ಜೀವಿಸುವಾಗ, ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ನಾವು ಜೀವಿಸೋಕ್ಕೆ ಹೊರಟಾಗ ನಮ್ಮಲ್ಲಿ ದ್ರವ್ಯಾಸೆ, ಇನ್ನೂ ಆಸ್ತಿ ಮಾಡಬೇಕು, ಇನ್ನೂ ಬೆಳ್ಳಿ, ಇನ್ನೂ ಬಂಗಾರ, ಇನ್ನೂ ಒಳ್ಳೆ ಒಳ್ಳೆ ಬಟ್ಟೆಗಳಾಗಬೇಕು, ನಾವು ಚೆನ್ನಾಗಿ ಕಾಣಬೇಕು, ಇತರರಿಂದಲೂ ನಾವು ಒಳ್ಳೆಯದಾಗಿರ್ಬೇಕು ಅಂದರೆ ಯಾವಾಗಲೂ ದ್ರವ್ಯಾಸೆ ಇರಬಾರದು. ದೇವರೊಂದಿಗೆ ಜೀವಿಸುವಾಗ ದೇವರ ವಾಕ್ಯದ ಪ್ರಕಾರ ಇರುವುದರಲ್ಲೇ ನಾವು ಅದರಲ್ಲಿ ಏನು ಮಾಡಬೇಕು, ಸಂತೋಷ ಪಡುತ್ತಾ ಮುಂದೆ ಸಾಗಬೇಕು. ಹಾಗೆ ನಿಮಗಿರುವುದರಲ್ಲಿ ತೃಪ್ತರಾಗಿರಿ. ಇರುವುದರಲ್ಲಿ ನಾವು ತೃಪ್ತರಾಗಿ ಜಾಣವಂತರಾಗಿ ಬೆಳೆಯಬೇಕು. ದ್ರವ್ಯಾಸ ಮಾಡಿದರೆ ಇನ್ನೊಬ್ಬರಿಗೆ ಅಂಥವರು ತೊಂದರೆ ಮಾಡ್ತಾರೆ, ಮೋಸ ಮಾಡ್ತಾರೆ, ಸುಳ್ಳು ಹೇಳ್ತಾರೆ, ದಗ ಮೋಸ ಕಣ್ಣೀರು ಹಾಕಿಸ್ತಾರೆ. ಇದು ಬಹಳ ದೊಡ್ಡವರ ಮನಸ್ಸು ನೋಯಿಸುವುದೊಂದು ಕೊಲೆಗೂ ಕಾರಣವಾಗ್ತದೆ, ಅಂದರೆ ಕೊಲೆಗೆ ಸಮಾನವಾಗ್ತದೆ. ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲವೆಂದು ದೇವರು ತಾನೇ ಹೇಳಿದ್ದಾನೆ. ಯಾವಾಗ ದ್ರವ್ಯಾಸ ಇಲ್ಲದೆ ಇರುವುದರಲ್ಲಿ ತೃಪ್ತಿಪಟ್ಟುಕೊಂಡು ಇನ್ನೊಬ್ಬರ ಮನಸ್ಸು ನೋಯಿಸದೆ, ಕೆಲಸ ಮಾಡುವವರಿಗೆ ತೊಂದರೆ ಮಾಡದೆ, ಅವರನ್ನು ಬಯಸದೆ, ಕಣ್ಣೀರು ಹಾಕ್ಸದೆ, ನಾನಾ ರೀತಿಯಲ್ಲಿ ಬಡ ಬಗ್ಗರನ್ನು ಹಿಂಸಿಸದೆ ಯಾರು ಜೀವಿಸ್ತಾರೋ ದೇವರಿಗೆ ಪ್ರೀತಿಯಾಗಿ ಅಂಥವರನ್ನು ದೇವರು ನಾನು ಎಂದಿಗೂ ನಿಮ್ಮನ್ನು ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲ ಅಂತೇಳಿ ದೇವರೇ ಹೇಳಿದ್ದಾರೆ. ಒಂದು ವೇಳೆ ಅದು ಬಿಟ್ಟು ಈ ಲೋಕದ ವಿಷಯದಲ್ಲಿ ನಮಗೆ ದೇವರು ಬೇಕು, ದೆವ್ವ ಬೇಕು ಅಂತ ಹೇಳಿಕೊಂಡು ಅನೇಕರು ಇವತ್ತು ದುಡ್ಡಿಗಾಗಿ ಆಶ್ರಮ ಇಟ್ಟುಕೊಂಡು ಹಣ ಸಂಪಾದನೆ, ಆಸ್ಪತ್ರೆಗೆ ಇಟ್ಟುಕೊಂಡು ಹಣ ಸಂಪಾದನೆ, ಆ ದೇವರ ಹೆಸರಿನಲ್ಲಿ ಸ್ಕೂಲು ಓಪನ್ ಮಾಡಿಕೊಂಡು ಅದರಲ್ಲಿ ಕೂಡ ಹಣ ಸಂಪಾದನೆ. ಇವರು ಏನೇ ಎಷ್ಟು ದೇವರು ಹೇಳಿದರು, ಎಷ್ಟೇ ಪೂಜೆ ಮಾಡಿದರು, ಎಷ್ಟೇ ಪ್ರಾರ್ಥನೆ ಮಾಡಿದರು, ಏನೇ ಮಾಡಿದರು ದೇವರಂಥವರನ್ನು ತೊರೆದು ಬಿಟ್ಟಿದ್ದಾರೆ. ಅಂಥವರನ್ನು ಕೈ ಎಂದಿಗೂ ದೇವರು ಹಿಡಿಯುವುದಿಲ್ಲ. ಏ ಖಂಡಿತವಾಗಿ ಅವರನ್ನು ಎಂದಿಗೂ ಕ್ಷಮಿಸುವುದು ಕೂಡ ಇಲ್ಲ. ಇಂಥ ಆಸೆ ಇರೋರು ಇವತ್ತು ಏನಾಗಿದ್ದಾರೆ ಅಂದರೆ, ಮತ್ತಾಯ ನಾಲ್ಕನೇ ಅಧ್ಯಾಯದಲ್ಲಿ ನೋಡುವಾಗ ಇವರೆಲ್ಲರೂ ಸೈತಾನನ ಸೇವಕರಾಗಿದ್ದಾರೆ ಹೊರತು ದೇವರ ಸೇವಕರು ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಬರೀ ಕ್ರೈಸ್ತರಂತಲ್ಲ, ಅಂದರೆ ಕ್ರೈಸ್ತರಾದ ನಮಗೆ ಏನಾಗಿದೆ ಇವತ್ತು, ಕ್ರೈಸ್ತರು ಅಂತ ಹೇಳಿದರೆ ಬೇರೆ ಜಾತಿಯಲ್ಲ, ಅದು ಕ್ರಿಶ್ಚಿಯನಲ್ಲಿ, ಇದು ಇಂಗ್ಲೀಷ್ನಲ್ಲಿ ಒಂದು ಹೇಳುವಂಥ ಶಬ್ದ ಕ್ರಿಶ್ಚಿಯನ್ ಅಂತದ. ಆದರೆ ಕನ್ನಡದಲ್ಲಿ ದೇವರಿಂದ ಆಯ್ಕೆಯಾದವರು, ದೇವರಿಂದ ಆರಿಸಲ್ಪಟ್ಟವರು ಎಂಬುದಾಗಿ. ಹಾಗೆ ಇತ್ತು ಸಂಪೂರ್ಣ ಮನುಷ್ಯ ಜನ್ಮಕ್ಕೆ, ನರವತ ನರ ಮನುಷ್ಯರಿಗೆ ಈ ವಾಕ್ಯವು ಸಂಬಂಧಪಡುತ್ತದೆ. ಈ ವಾಕ್ಯ ಸರ್ವ ಸೃಷ್ಟಿ ಮಾಡಿದಂಥ ಭಗವಂತ ಪರಮಾತ್ಮ ಯೆಹೋವ ಯೇಸು ಕ್ರಿಸ್ತನ ಮಾತಾಗಿದೆ, ಬೇರೆ ಯಾವುದು ಅಲ್ಲ. ಇದರಲ್ಲಿ ಜಾತಿ ಮತ ಭೇದ ಅದು ಇದು ಎಂಬುದಿಲ್ಲ, ಆ ಪರಮಾತ್ಮನ ಭಗವಂತನ ಮಾತಾಗಿದೆ. ಆದ್ದರಿಂದ ಕೆಲವರಿಗೆ ಗೊತ್ತಿಲ್ಲ, ಆ ಶಿಕ್ಷೆ ಬರುವಾಗ ಯಾಕೆ ಹೀಗೆ ಬಂತು ಅಂತ ಹೇಳ್ತಾರೆ. ಆದರೆ ನಮಗೆ ದೇವರು ದರ್ಶನ ಕೊಟ್ಟಿದ್ದಾರೆ, ತಿಳಿಯಪಡಿಸಿದ್ದಾರೆ, ಪಡೆದುಕೊಳ್ಳುತ್ತಲೇ ಇದ್ದೇವೆ. ಆದ್ದರಿಂದ ನಾವು ಬಹಳ ಎಚ್ಚರವಾಗಬೇಕು. ದೇವರ ಹೆಸರನ್ನು ಹೇಳಿಕೊಂಡು ದುರ್ವ್ಯಾಸೆಯಾಗಲು ಇರಬಾರದು. ಖಂಡಿತವಾಗಿ ಲೋಕದ ಪ್ರಪಂಚಕ ವಿಷಯಕ್ಕೆ ಹೋಗಬಾರದು. ಅಂಥವರಿಗೆ ಬಹಳ ಶಿಕ್ಷೆ. ಮೊದಲ ಶಿಕ್ಷೆ ದೇವರನ್ನು ಗೊತ್ತಿಲ್ಲದೆ, ದೇವರು ದರ್ಶನ ಕೊಡದೆ, ದೇವರನ್ನು ಅರಿಯದವರಿಂತ ಹೀಗೆ ಮಾಡಿದಾಗ ಅವರಿಗೆ ಸ್ವಲ್ಪ ಸ್ವಲ್ಪ ಶಿಕ್ಷೆ ಕಡಿಮೆ ಎಂಬುದಾಗಿ ರೋಮಪುರದವರಿಗೆ ಬರೆದ ಪತ್ರದಲ್ಲಿ ನಾವು ಇದನ್ನು ನಿನ್ನೆ ಸಂದೇಶದಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೆ ನಾವು ಹೋಗೋಣ.
ಯಾಕೋಬ ಐದನೇ ಅಧ್ಯಾಯ ಒಂದರಿಂದ ಆರು. ಯಾಕೋಬ ಐದು ಒಂದರಿಂದ ಆರು. ಧನಿಕರೇ ಕೇಳಿರಿ, ನಿಮಗೆ ಬರುವ ದುರ್ದಶೆಗಳಿಗಾಗಿ ಕಣ್ಣೀರಿಡಿರಿ, ಗೋಳಾಡಿರಿ. ನೋಡಿ, ಧನಿಕರೇ ಕೇಳಿರಿ ಅಂದರೆ ಐಶ್ವರ್ಯವಂತರು. ಯಾಕೆಂದರೆ ನಾನಾ ರೀತಿ ಕೆಲಸ ಮಾಡಿದವರಿಗೆ ಸರಿ ಸಂಬಳ ಕೊಡದೆ, ಅವರಿಗೆ ಸಹ ಟೈಮ್ ಸರಿ ಕೆಲಸ ಮಾಡಿದವರಿಗೆ ಶಾಂತಿ ಕೊಡದೆ, ಸಮಾಧಾನ ಕೊಡದೆ, ಬೈಬೋದು, ಮಾಡ್ಬೋದು, ಸಂಬಳ ಕಡಿಮೆ ಕೊಡು, ಹೊಡಿಬೋದು, ಬಡಿಬೋದು, ಕಣ್ಣೀರು ಹಾಕ್ಸ್ಬೋದು, ಅಥವಾ ಇತರರಿಗೆ ಬಡ್ಡಿಗೆ ದುಡ್ಡು ಕೊಟ್ಟಿರ್ಬೋದು, ನಾನಾ ರೀತಿಯಲ್ಲಿ ಅನ್ಯಾಯದ ಸಂಪಾದನೆ ಮಾಡಿರ್ಬೋದು. ಆದ್ದರಿಂದ ನಿಮಗೆ ಬರುವ ಶಿಕ್ಷೆ ಅಷ್ಟು ಇಷ್ಟಲ್ಲ, ಕಣ್ಣೀರಿಟ್ಟೆ ನೀವು ಇಡ್ತೀರಿ, ಗೋಳಾಡಿರಿ. ಕಡೆಯಿಂದ ಈಗಲಾದರೂ ವಚನವನ್ನು ತಿಳ್ಕೊಂಡು ಇಂಥ ತಪ್ಪನ್ನು ನಾವು ಮಾಡಿದ್ದೇವೆ, ಇನ್ನು ಮುಂದೆ ಮಾಡುವುದಿಲ್ಲವೆಂದು ಗೋಳಾಡಿರಿ. ಮುಂದೆ ಇಲ್ಲದ್ರೆ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬುದಾಗಿದೆ. ನಿಮ್ಮ ಧನವು ನಾಶವಾಗಿದೆ, ನಿಮ್ಮ ಬಟ್ಟೆಗಳಿಗೆ ನುಸಿ ಹಿಡಿದಿದೆ, ನಿಮ್ಮ ಚಿನ್ನ ಬೆಳ್ಳಿಗಳು ಮಣ್ಣು ಹಿಡಿದಿವೆ. ನಿಮ್ಮ ಧನವು ಎಷ್ಟೇ ಐಶ್ವರ್ಯ ಅಂತ ಕೂಡಿ ಇದು ನೋಡಿ, ಒಂದ್ಸಲ ಕೊರೋನಾದಲ್ಲಿ ಏನಾಯಿತು, ಸುನಾಮಿಯಲ್ಲಿ ಏನಾಯಿತು, ಈಗ ಮೊನ್ನೆ ವಯನಾಡು ದೇಶದಲ್ಲಿ ಏನಾಯಿತು, ಕಾರವಾರದಲ್ಲಿ ಏನಾಯಿತು, ಅನೇಕ ಕಡೆ ಜಲಪ್ರವಾಹ ಚಂಡಮಾರುತದಲ್ಲಿ ಏನಾಯಿತು, ಅವರ ಮನೆ, ಬೆಳ್ಳಿ, ಬಂಗಾರ, ಹಣ ಸರ್ವ ನಾಶವಾಗಿ ಗಂಜಿ ಕೇಂದ್ರದಲ್ಲಿ ಹೋಗಿ ಬೀಳುತ್ತಾರೆ. ನಿಮ್ಮ ಬಟ್ಟೆಗಳಿಗೆ ನುಸಿ ಹಿಡಿದಿದೆ. ಒಳ್ಳೆ ಒಳ್ಳೆ ಬಟ್ಟೆಗಳು, ಐಶ್ ಭಾಳ ಬೆಲೆ ಬಾಳುವ ವಯಸ್ಸು ಬಟ್ಟೆಗಳು, ಹಾಕಿದ ಬಟ್ಟೆ ಅಲ್ಲದೆ ಬೇರೆ ಬಟ್ಟೆ ಇಲ್ಲ, ಅದು ಕೊಳೆತು ಹೋಗಿದೆ, ಹೋಗ್ತಲೇ ಇದೆ, ಹೋಗಿದೆ. ನಿಮ್ಮ ಚಿನ್ನ ಬೆಳ್ಳಿಗಳು ಮಣ್ಣು ಹಿಡಿದಿವೆ. ನೋಡಿ, ಎಷ್ಟು ದುಡ್ಡು, ಚಿನ್ನ, ಬೆಳ್ಳಿ, ಮನೆ, ಅಂತಸ್ತೆಲ್ಲ ಏನಾಗಿದೆ, ಮಣ್ಣೊಳಗಡೆ ಕೊಳೆತು ಹೋಗಿದೆ, ಹೋಗುತ್ತಲೇ ಇವೆ. ಇನ್ನು ಮುಂದೆ ಆಗುವುದು ಕೂಡ ಅದೇ. ಆ ಮಣ್ಣೇ ನಿಮಗೆ ಸಾಕ್ಷಿಯಾಗಿದ್ದು ಬೆಂಕಿಯಂತೆ ನಿಮ್ಮ ಮಾಂಸವನ್ನು ನುಂಗಿಬಿಡುವುದು. ಮಣ್ಣೊಳಗಿಂತ ಅನ ಮಣ್ಣು ಭೂಮಿಯ ಮೇಲಿಂದ ಅನಾಚಾರವಾಗುವಾಗ ಆ ಮಣ್ಣೇ ದೇವರಿಗೆ ಸಾಕ್ಷಿಯಾಗಿ ಅಂಥವರ ಹೆಣಗಳು ಮಣ್ಣೊಳಗೆ ಹೋಗಿ ಗೊಬ್ಬರವಾಗುತ್ತವೆ. ಅಂದರೆ ಬೆಟ್ಟ ಗುಡ್ಡಗಳು ಜರಿತವೆ, ಎಲ್ಲ ಮನೆಯೊಳಗೆ ಹೆಣಗಳು ನೀರಲ್ಲಿ ಕೊಚ್ಚಿ ಹೋಗ್ತವೆ. ಅದನ್ನು ಹೂಣಿಡೋಕ್ಕೂ ಸ್ಥಳವಿಲ್ಲ, ಯಾರು ಹೂಣಿಡೋಕ್ಕೂ ಕೂಡ ಆಗುವುದಿಲ್ಲ. ಒಂದು ಸಲ ಉತ್ತರ ಭಾರತದಲ್ಲಿ ಬೆಟ್ಟ ಗುಡ್ಡಗಳು ಜರಿದು ಒಂದು ದೇವಾಲಯದಲ್ಲಿ ಅದನ್ನು ಸ ಅವರ ಶವಗಳನ್ನ ಸಮಾಧಿ ಮಾಡೋಕ್ಕಾಗದೆ ಬುಲ್ಡೇಸರಲ್ಲಿ ತಂದು ಬೆಟ್ಟವನ್ನು ಅಗೆದು ಹಾಕಿ ಸಮಾಧಿ ಮಾಡಿದರು. ಅದೇ ರೀತಿ ಈಗ ಮೊನ್ನೆ ವಯನಾಡಲ್ಲಿ ಕೂಡ ಏನಾಯಿತು, ಸಂಪೂರ್ಣ ಹೆಣಗಳು ಮಣ್ಣೊಳಗೆ ಎಷ್ಟೋ ಹೆಣಗಳು ನಾಶ ಈಗಲೇ ಆಗುತ್ತಲೇ ಇವೆ. ಇದು ಆಗ ಇನ್ನು ಮುಂದೆ ಆಗುವುದು ಕೂಡ ಅದುವೇ. ಕಾರಣ ದೇವರನ್ನು ಅರಿತು ನಾನು ನನ್ನ ಆಸ್ತಿ, ನನ್ನ ಪಾಸ್ತಿ, ನನ್ನ ಮನೆ, ನನ್ನ ಬೆಳ್ಳಿ, ನನ್ನ ಬಂಗಾರ ಎಂಬುದಾಗಿ ನಾನಾ ರೀತಿ ಶಿಕ್ಷೆಯಲ್ಲಿ ಆಗುವಂಥದ್ದು. ಅಂತ್ಯ ದಿವಸಗಳು ಬಂದರೂ ದ್ರವ್ಯವನ್ನು ಕೂಡಿಸಿಟ್ಟುಕೊಂಡಿದ್ದೀರಿ. ದೇವರು ತಿಳಿಯಪಡಿಸಿದರು, ಬೇರೆ ಆರಿಸಿಕೊಂಡವರ ಮುಖಾಂತರ ತಿಳಿಸಿದರೂ ಕೂಡ ಬದಲಾಗ್ತಾ ಇಲ್ಲ. ದಯವಿಟ್ಟು ಬದಲಾಗುವುದು ಒಳ್ಳೆಯದು. ಅಂಥವರು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ, ಈಗಾಗಲೇ ತಿಳಿಸಿದ ವಾಕ್ಯದ ಪ್ರಕಾರ ಅಂತ ಎಂಬುದಾಗಿ ದೇವರ ವಾಕ್ಯವು ನಮಗೆ ತಿಳಿಸಲ್ಪಡುತ್ತದೆ. ನಿಮ್ಮ ಹೊಲಗಳನ್ನು ಕೊಯ್ದವರ ಕೂಲಿಯನ್ನು ನೀವು ಅನ್ಯಾಯವಾಗಿ ಹಿಡಿದುಕೊಂಡಿದ್ದೀರಿ. ನೋಡಿ, ಕೆಲವದಲ್ಲಿ ಕೆಲಸ ಮಾಡಿಸಿ ಮಾಡಿಸಿ ಸರಿಯಾಗಿ ಸಂಬಳ ಕೊಡದಿರುವಾಗ ಏನಾಗ್ತದೆ, ಅವರನ್ನು ಕಣ್ಣೀರು ಹಾಕ್ಸೋದು, ಹೊತ್ತು ಮೀರಿ ಕೆಲಸ ಮಾಡಿಸುವುದು, ಆ ಕೊಯ್ದವರ ಕೂಲಿ ನಿಮ್ಮ ಮೇಲೆ ಕೂಗಿರುತ್ತದೆ. ಅವರು ದೇವರಿಗೆ ಮ ಐಶ್ವರ್ಯವಂತರು, ನಾವು ಏನು ಮಾಡೋಕ್ಕಾಗೋದಿಲ್ಲ, ಏನು ಹೇಳೋಕ್ಕಾಗೋದಿಲ್ಲ ಅಂತೇಳಿ ಗೋಳಾಡುತ್ತಾ ಮನಸ್ಸೊಳಗೆ ಬೇಸರ ಪಡುತ್ತಾ ಅವರು ಕೆಲಸ ಮಾಡ್ತಾರೆ. ಆ ಕೂಗು ದೇವರಿಗೆ ಮುಟ್ತದೆ, ಶಾಪ ಬರ್ತದೆ ಅಂತ ಇದರ ಅರ್ಥ. ಮತ್ತು ಕುಯ್ದವರ ಕೂಗು ಸಕಲ ಸೇನಾಧಿಪತಿಯಾಗಿರುವ ಕರ್ತನ ಕಿವಿಗಳಲ್ಲಿ ಬಿದ್ದಿದೆ. ಅದು ದೇವರಿಗೆ ಕೇಳಿದವರ ಕೊರಗು. ಆದ್ದರಿಂದ ಬಹಳ ಎಚ್ಚರ. ಭೂಲೋಕದಲ್ಲಿ ನೀವು ಅತಿಭೋಗಿಗಳಾಗಿ ಬದುಕಿ ಮನಸ್ಸು ಬಂದಂತೆ ನಡೆದುಕೊಂಡಿದ್ದೀರಿ. ಏ ನಮ್ಮನ್ನ ಯಾರು ಏನು ಮಾಡೋಕ್ಕಾಗೋದಿಲ್ಲ, ಏನು ನಮ್ಮ ಆಸ್ತಿ ಪಾಸ್ತಿ ಬೆಳ್ಳಿ ಬಂಗಾರ ಮನೆ ನಮ್ಮ ವಾಹನ ವಾಹನವೇ ನಮ್ಮ ಆಡಂಬರವೇ ನಮಗೆ, ನಮ್ಮನ್ನ ಯಾರು ಏನು ಮಾಡೋಕ್ಕಾಗೋದಿಲ್ಲ ಅಂತೇಳಿ ನಾನಾ ರೀತಿಯ ಶಿಕ್ಷೆ ಹಿಂಸೆ ಕೊಟ್ಟು ನೀವು ಮನಸ್ಸಿಗೆ ಬಂದಿದ ಬಂದಾಗೆ ಬಹಳ ಅತಿ ಭೋಗಿಗಳಾಗಿ ನಡೆದುಕೊಂಡಿದ್ದೀರಿ. ವಧೆಯ ದಿವಸ ಬಂದರೂ ನಿಮ್ಮನ್ನು ಕೊಬ್ಬಿಸಿಕೊಂಡಿದ್ದೀರಿ. ಆ ದಿವಸ ನಾಶದ ದಿವಸ ಬಂದರೂ ಕೂಡ ಅವರಿಗೆ ಗೊತ್ತಾಗುವುದಿಲ್ಲ. ನೀತಿವಂತನಿಗೆ ಮರಣದಂಡನೆ ವಿಧಿಸಿ ಅವನನ್ನು ಕೊಂದು ಹಾಕಿದ್ದೀರಿ. ಕಷ್ಟ ಸಂಕಟ ದುಃಖದಲ್ಲಿ ನ್ಯಾಯ ಮಾತನಾಡೋದನ್ನು ಹೊಡೆದಿದ್ದೀರಿ, ಬಡಿದಿದ್ದೀರಿ, ಕೊಲೆ ಮಾಡಿಸಿದ್ದೀರಿ. ಅವನು ನಿಮ್ಮನ್ನು ಎದುರಾಯಿಸುವವನಲ್ಲ. ನ್ಯಾಯ ಮಾತನಾಡಿದ್ದಕ್ಕೆ ಅವರಿಗೆ ಶಿಕ್ಷೆಯನ್ನು ನೀವು ಕೊಟ್ಟಿದ್ದೀರಿ. ಹಾಗಿತ್ತು ಬಡ ಬಗ್ಗರಿಗೆ ಅನ್ಯಾಯ ಮಾಡೋದು, ಸರಿಯಾಗಿ ಕೂಲಿ ಕೊಡದಿರೋದು, ಹೊಡೆಯೋದು, ಬಡಿಯೋದು, ಓಡಿಸೋದು, ಅವರ ಇರುವ ಸ್ವಲ್ಪ ಆಸ್ತಿ ಪಾಸ್ತಿ ಜಾಗವನ್ನು ಬಡ್ಡಿಗೆ ಕೊಟ್ಟು ಕಿತ್ತುಕೊಳ್ಳುವಂಥದ್ದು, ಮನೆ ಕಿತ್ತುಕೊಳ್ಳುವಂಥದ್ದು, ಪಶು ಪ್ರಾಣಿಗಳನ್ನ ವಾಹನಗಳನ್ನು ಅಡವಿಟ್ಟು ಬಡ್ಡಿ ವಸೂಲು ಮಾಡುವಂಥದ್ದು, ನಾನಾ ರೀತಿಯಿಂದ ಇವತ್ತು ಏನು ಮಾಡಿದ್ದಾರೆ, ಯಾರು ಬಡವರ ಮನಸ್ಸು ನೋಯಿಸಿ ಆಸ್ತಿ ಪಾಸ್ತಿಯನ್ನು ವಶಪಡಿಸಿಕೊಂಡಿದ್ದಾರೋ ಅಂಥವರನ್ನು ದೇವರು ನೋಡುವನಾಗಿದ್ದಾನೆ, ಸರಿಯಾದ ಶಿಕ್ಷೆಗೆ ಒಳಪಡುವನಾಗಿ ಒಳಪಡಿಸುವನಾಗಿದ್ದಾನೆ. ಅದರ ಸಂಹಾರ ನಾಶಗಳಲ್ಲಿ ಒಂದಲ್ಲ ಒಂದು ದಿವಸ ಆ ಅನ್ಯಾಯದಲ್ಲಿ ವಸೂಲು ಮಾಡಿದಂಥದ್ದನ್ನು, ಅನ್ಯಾಯದಲ್ಲಿ ಮಾಡಿದಂಥ ಆಸ್ತಿ ಪಾಸ್ತಿಯನ್ನು ಸಂಪೂರ್ಣವಾಗಿ ನಾಶ ಮಾಡಿ ಮಾಡೋನಾಗಿದ್ದಾನೆ. ಅದು ಯಾವ ರೀತಿ ಅಂತ ಗೊತ್ತಿಲ್ಲ, ಅದು ದೇವರಿಗೆ ಗೊತ್ತಿದೆ. ಆ ದಿವಸ ಯೆಶಾಯನ ಗ್ರಂಥದಲ್ಲಿ ಒಂದು ವಾಕ್ಯ ಬರೆಯಲ್ಪಟ್ಟಿದೆ, ನಿನಗೆ ಆ ದಿವಸ ಬರುವಾಗ ಭೂಮಿಯೇ ನಿನಗೆ ಹಾಸಿಗೆ, ಆಕಾಶವೇ ನಿನ್ನ ಹೊದಿಕೆ. ಹಾಗೆ ಇವತ್ತು ಚಂಡಮಾರುತ, ಜಲಪ್ರವಾಹ, ಬೆಟ್ಟಗುಡ್ಡ ಮರೆಯೋದು, ಸರ್ಕಾರದವರು ಅವ್ರನ್ನ ಏನು ಮಾಡ್ತಾರೆ, ದೊಡ್ಡದಾಗಿ ಎಲ್ಲರನ್ನೂ ಒಂದೇ ಗಂಜಿ ಕೇಂದ್ರದಲ್ಲಿ ಸೇರಿಸ್ತಾರೆ. ಅಲ್ಲಿ ಉಟ್ಟ ಬಟ್ಟೆಯಲ್ಲೇ ಇರಬೇಕು, ಕೊಟ್ಟ ದಿನ ಹೊತ್ಕೊಳ್ಬೇಕು, ಕೊಟ್ಟ ದಿನ ಊಟ ಮಾಡ್ಕೊಳ್ಬೇಕು. ಆಗ ಎಲ್ಲಿ ಹೋಯಿತು ಈ ಆಸ್ತಿ ಪಾಸ್ತಿ, ಅನ್ಯಾಯ, ಬೆಳ್ಳಿ ಬಂಗಾರ? ಅದಕ್ಕೆ ಹೇಳಿದ ಮಣ್ಣೇ ನಿಮಗೆ ಸಾಕ್ಷಿಯಾಗಿದೆ. ಕೊಯ್ದವರ ಕೂಲಿಯನ್ನು ಹಿಡಿದುಕೊಂಡಿದೆ, ಆ ಮೊರೆ ದೇವರಿಗೆ ಮುಟ್ಟಿದೆ, ಆ ಕೂಲಿ ನಿಮ್ಮ ಮೇಲೆ ಕೂಗಿಕೊಳ್ತಾ ಇದೆ, ನಿಮ್ಮನ್ನು ನೀವು ಕೊಬ್ಬಿಸಿಕೊಂಡಿದ್ದೀರಿ ಎಂಬುದಾಗಿ. ಆದ್ದರಿಂದ ದಯವಿಟ್ಟು ಒಬ್ಬರಿಗೆ ಯಾವುದೇ ರೀತಿಯಲ್ಲಿ ಕೆಲಸ ಮಾಡೋರಿಗಾಗಲಿ ಇತರರಿಗಾಗಲಿ ಅನ್ಯಾಯ ಮಾಡಿ ನಾವು ಆಸ್ತಿ ಪಾಸ್ತಿ ಮಾಡಿಕೊಳ್ಬಾರ್ದು. ಯಾವುದೇ ರೀತಿಯಲ್ಲಿ ಒಬ್ಬರ ಮನಸ್ಸನ್ನು ನೋಯಿಸಬಾರ್ದು. ಖಂಡಿತವಾಗಿ ಅದು ಶಾಪವಾಗಿ ಮಾರ್ಪಡ್ತದೆ. ಆದುದರಿಂದ ಬಹಳ ಎಚ್ಚರವಾಗಿರಬೇಕು. ಇವತ್ತಿನ ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ದೇವರು ನನ್ನ ಮೂಲಕ ತಿಳಿಯಪಡಿಸಿದ್ದಕ್ಕಾಗಿ ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸುವನಾಗಿದ್ದೇನೆ. ದೇವ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಇದರಲ್ಲಿ ಕೇಳಿದವರಲ್ಲಿ ಯಾರಾದರೂ ಇದಕ್ಕೆ ಒಳಪಟ್ಟಿದ್ದರೆ ಅವರನ್ನು ಕ್ಷಮಿಸಿರಿ, ಆಶೀರ್ವದಿಸಿರಿ. ದೇವರವರ ಮೇಲೆ ನಿಮ್ಮ ಪ್ರೀತಿ ಕರುಣೆ ತೋರಿ ಆ ಒಂದು ಪಾಪದಿಂದ ಅವರನ್ನು ಬಿಡುಗಡೆ ಮಾಡಿ ಹೇರಳವಾಗಿ ಆಶೀರ್ವದಿಸಿರಿ. ಅವರು ಇತರರಿಗೆ ಸಾಕ್ಷಿಗಳಾಗುವಂತೆ ಜೀವಿಸಿರಿ. ಅವರ ಮಕ್ಕಳಿಗೆ ಇದನ್ನು ತಿಳಿಸಿ ಆ ಮಕ್ಕಳನ್ನು ಕೂಡ ನಿಮ್ಮ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಇತರರಿಗೂ ಇದರ ಬಗ್ಗೆ ಸಾಕ್ಷಿ ನುಡಿದು ಜೀವಿಸುವ ಹಾಗೆಯೂ ಆಶೀರ್ವದಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ. ನನ್ನನ್ನು ಯಾವ ರೀತಿ ನೀವು ಪಾಪಗಳಿಂದ ಬಿಡುಗಡೆ ಮಾಡಿದ್ದೀರೋ ಅದೇ ಪ್ರಕಾರ ಇದನ್ನು ಕೇಳುತ್ತಿರುವ ಅಥವಾ ಅವರು ಹೇಳಿ ಯಾರಿಗೆ ಹೇಳ್ತಾರೋ ಅವರೆಲ್ಲರೂ ಅವರೆಲ್ಲರನ್ನು ಪಾಪದಿಂದ ಬಿಡುಗಡೆ ಮಾಡಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ನಿಮ್ಮ ಪ್ರೀತಿ ಕರುಣೆ ಸದಾ ಅವರ ಮೇಲೆಯೂ ಅವರ ಮಕ್ಕಳ ಮೇಲೆ ಅವರ ವಂಶದ ಮೇಲೆ ಕೂಡ ಇರಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.